ನಮಸ್ಕಾರ ಸ್ನೇಹಿತರೆ, ರಹಸ್ಯ ಜಗತ್ತು ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಈ ಹಾಲಿವುಡ್ ಅಥವಾ ಇಂಗ್ಲಿಷ್ ಮೂವಿಗಳನ್ನು ನೋಡುವವರಾಗಿದ್ದರೆ ನಿಮಗೆ ಈ ವೋರ್ವೋಲ್ಫ್ಗಳ ಅಥವಾ ತೋಳನಾಗಿ ಮಾರ್ಪಡುವ ಮನುಷ್ಯ ಇದರ ಪರಿಚಯವಿರುತ್ತದೆ. ಈ ವೋರ್ವೋಲ್ಫ್ಗಳು ನಿಜವಾಗಿಯೂ ಈ ಪ್ರಪಂಚದಲ್ಲಿ ಇವೆಯಾ? ನೋಡೋಣ ಬನ್ನಿ. ಈ ವೋರ್ವೋಲ್ಫ್ ಎಂದರೆ ಹುಣ್ಣಿಮೆ ರಾತ್ರಿಯಂದು ಚಂದ್ರನ ಬೆಳಕಿನಲ್ಲಿ ಮನುಷ್ಯ ತೋಳನಾಗಿ ಮಾರ್ಪಟ್ಟು ತನಗೆ ಸಿಕ್ಕಿದ ಮನುಷ್ಯರನ್ನು ಮತ್ತು ಪ್ರಾಣಿಗಳನ್ನು ಬೇಟೆಯಾಡಿ ಅತ್ಯಂತ ಭಯಾನಕವಾಗಿ ಕೊಂದು ತಿನ್ನುವ ಪ್ರಾಣಿ. ಈ ವೋರ್ವೋಲ್ಫ್ಗಳ ಕುರಿತು ಅನೇಕ ಕಥೆಗಳು ಬಹಳ ಹಳೆಯವು ಮತ್ತು ವಿವಿಧ ಸಂಸ್ಕೃತಿಗಳಲ್ಲಿ ಇವು ಕಾಣಸಿಗುತ್ತವೆ. ಈ ಕಥೆಗಳು ಮುಖ್ಯವಾಗಿ ಯುರೋಪ್ ದೇಶಗಳಲ್ಲಿ ಜನಪ್ರಿಯವಾಗಿದ್ದವು. ಮಧ್ಯಯುಗದಲ್ಲಿ ಜನರು ಈ ವೋರ್ವೋಲ್ಫ್ಗಳ ಕುರಿತು ಹಲವು ಭಯಾನಕ ಕಥೆಗಳನ್ನು ಹೆಣೆದಿದ್ದಾರೆ. ಈ ವೋರ್ವೋಲ್ಫ್ಗಳು ನಿಜವಾಗಲೂ ಇವೆಯೇ ಎಂಬ ಪ್ರಶ್ನೆಗೆ ಈ ವೋರ್ವೋಲ್ಫ್ಗಳ ಕುರಿತು ಇತಿಹಾಸದಲ್ಲಿ ದಾಖಲಾದ ಕೆಲವು ಘಟನೆಗಳನ್ನು ನೋಡೋಣ. ಜಿಲ್ಲಿಸ್ ಗಾರ್ನಿಯರ್ ಫ್ರಮ್ ಡೋಲ್. ಸ್ನೇಹಿತರೆ, ಜಿಲ್ಲಿಸ್ ಗಾರ್ನಿಯರ್ 16ನೇ ಶತಮಾನದಲ್ಲಿ ಫ್ರಾನ್ಸ್ನಲ್ಲಿದ್ದ ಹೆರ್ಮಿಟ್ ಮತ್ತು ಡೋಲ್ ಎಂಬ ಹಳ್ಳಿಯಲ್ಲಿ ವಾಸವಿದ್ದ. ಆ ಕಾಲದಲ್ಲಿ ಈ ಗ್ರಾಮದ ಅನೇಕ ಮಕ್ಕಳು ಮತ್ತು ಯುವತಿಯರು ಕಾಣೆಯಾಗಲು ಪ್ರಾರಂಭವಾಯಿತು. ಹಾಗೂ ಕಾಣೆಯಾದವರ ಕೆಲವು ದೇಹಗಳು ಛಿದ್ರ ಛಿದ್ರವಾಗಿ ಯಾವುದೋ ಭಯಾನಕ ತೋಳ ತಿಂದಬಿಟ್ಟ ಹಾಗೆ ಇರುತ್ತಿದ್ದವು. ಇದರಿಂದ ಭಯಭೀತವಾದ ಜನರು ತಮ್ಮ ಇತಿಹಾಸ ಗ್ರಂಥಗಳಲ್ಲಿ ಉಲ್ಲೇಖವಿರುವ ವೋರ್ವೋಲ್ಫ್ನ ಕಾಟವೆಂದು ಅಂದುಕೊಂಡು ಗ್ರಾಮದ ಸುತ್ತಲಿನ ಕಾಡಿನಲ್ಲಿ ದಿನಗಳ ಕಾಲ ಹುಡುಕಿದರೂ ಏನೂ ಪ್ರಯೋಜನವಾಗಲಿಲ್ಲ. ಒಂದು ದಿನ ಗ್ರಾಮದ ಆಚೆ ಒಂದು ಚಿಕ್ಕ ಮನೆಯಲ್ಲಿ ವಾಸವಿದ್ದ ಜಿಲ್ಲಿಸ್ ಗಾರ್ನಿಯರ್ನನ್ನು ಗ್ರಾಮಸ್ಥರು ವೋರ್ವೋಲ್ಫ್ ಎಂಬ ಸಂಶಯದಲ್ಲಿ ಹಿಡಿದು ಆಗಿನ ಪೊಲೀಸರಿಗೆ ಇವನನ್ನು ಒಪ್ಪಿಸಿದರು. ಹಾಗೂ ವಿಚಾರಣೆ ವೇಳೆ ಜಿಲ್ಲಿಸ್ ತಾನು ಒಂದು ದುಷ್ಟಶಕ್ತಿಯು ಕೊಟ್ಟ ಮ್ಯಾಜಿಕ್ ಮುಲಾಮನ್ನು ಬಳಸಿದ ಕಾರಣ ರಾತ್ರಿಯಾದರೆ ತೋಳವಾಗಿ ಮಾರ್ಪಡುತ್ತಿದ್ದು, ತನ್ನ ಹಸಿವನ್ನು ತೀರಿಸಿಕೊಳ್ಳಲು ಮಕ್ಕಳು ಮತ್ತು ಅಸಹಾಯಕ ಯುವತಿಯರನ್ನು ಬೇಟೆಯಾಡಿ ಕೊಂದು ತಿಂದಿದ್ದಾಗಿ ಒಪ್ಪಿಕೊಂಡನು. ಹಾಗೂ ಅವನ ಈ ಕೃತ್ಯಕ್ಕೆ 1574ರಲ್ಲಿ ಜೀವಂತವಾಗಿ ಬೆಂಕಿ ಇಟ್ಟು ಸುಟ್ಟು ಸಾಯಿಸುವ ಶಿಕ್ಷೆ ನೀಡಿದರು.
ಈ ಕತೆ ಅನೇಕ ಕಥಾನಕಗಳಲ್ಲಿ ಮತ್ತು ಪುಸ್ತಕಗಳಲ್ಲಿ ಅಮರವಾಗಿದೆ. ಅವರ ಕಥೆಯು ಪ್ರೇತಾತ್ಮಗಳ, ಕ್ರೂರ ದೈವಗಳ ಮತ್ತು ವೋರ್ವೋಲ್ಫ್ಗಳ ಕುರಿತಾದ ಕಥಾನಕಗಳಲ್ಲಿ ಒಂದು ಪ್ರಮುಖ ಸ್ಥಳವನ್ನು ಹೊಂದಿದೆ. ಇದು ಇತಿಹಾಸದಲ್ಲಿ ನಡೆದ ಒಂದು ಘಟನೆ ಅಷ್ಟೇ. ಈ ರೀತಿ ಅನೇಕ ಘಟನೆಗಳು ನಮಗೆ ಕಾಣಸಿಗುತ್ತವೆ. ಆದರೆ ವೈಜ್ಞಾನಿಕ ದೃಷ್ಟಿಕೋನದಿಂದ ವೋರ್ವೋಲ್ಫ್ಗಳ ಕುರಿತು ಏನು ಹೇಳಬಹುದು ಎಂದರೆ, ಇದುವರೆಗೂ ಯಾವುದೇ ವೈಜ್ಞಾನಿಕ ಆಧಾರ ಇವು ನಿಜವೆಂದು ಸಾಬೀತುಪಡಿಸಿಲ್ಲ. ಆದರೆ ಲಿಕಾಂಥ್ರೋಪಿ ಎಂಬ ಮಾನಸಿಕ ರೋಗವಿದೆ. ಇದು ವ್ಯಕ್ತಿಗಳನ್ನು ತೋಳ ಅಥವಾ ಇತರೆ ಪ್ರಾಣಿಗಳಂತೆ ವರ್ತಿಸಲು ಪ್ರೇರೇಪಿಸುತ್ತದೆ. ಹಾಗಾದರೆ ಈ ವೋರ್ವೋಲ್ಫ್ಗಳು ನಿಜವಾಗಲೂ ಇವೆಯಾ ಎಂಬ ಪ್ರಶ್ನೆಗೆ ಉತ್ತರಿಸುವುದಾದರೆ, ಇದೆ ಎಂದು ಹೇಳಲು ಯಾವುದೇ ವೈಜ್ಞಾನಿಕ ಆಧಾರಗಳಿಲ್ಲ. ಹಾಗೂ ಇವುಗಳ ಕುರಿತು ಅನೇಕ ಸಂಸ್ಕೃತಿಗಳು ಮತ್ತು ಧರ್ಮಗ್ರಂಥಗಳಲ್ಲಿ ಇದ್ದು, ಕೆಲವು ಘಟನೆಗಳು ಸಹ ಇವು ಇದೆ ಎಂದು ಹೇಳುತ್ತದೆ. ಆದುದರಿಂದ ಇವು ಇಲ್ಲ ಎಂದು ಸಹ ಹೇಳಲಾಗದು. ಕೊನೆಯದಾಗಿ, ಈ ವೋರ್ವೋಲ್ಫ್ಗಳು ನಿಜವಾಗಲೂ ಇವೆಯಾ ಅಥವಾ ಇಲ್ಲ ಎಂಬ ಪ್ರಶ್ನೆಯು ಉತ್ತರವಿಲ್ಲದ ಪ್ರಶ್ನೆಯಾಗಿಯೇ ಉಳಿಯುತ್ತದೆ.